Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ನಮ್ಮ ಹೊಟ್ಟೆಗೆ ಯಾವ ರೀತಿಯಲ್ಲಿ ಸೇರಿಸುತ್ತಿದ್ದೇವೆ ಎಂಬುದನ್ನು ತಿಳಿಯೋಣ ಮತ್ತು ಅದರಿಂದ ಎಚ್ಚರವಾಗಿರೋಣ. ನಮ್ಮ ಮನೆಯೆಂಬ ಪುಟ್ಟ ಜಗತ್ತು ಪ್ಲಾಸ್ಟಿಕ್ ಮಯ. ಹಾಗೆ ಮಾಡಿಕೊಂಡಿರುವವರು ನಾವೇ. ತಲೆ ಬಾಚುವ ಬಾಚಣಿಕೆಯಿಂದ ಹಿಡಿದು ನಾವು ಧರಿಸುವ ಚಪ್ಪಲಿ, ನಾವು ಕೂರುವ ಕುರ್ಚಿಗಳು, ಸ್ನಾನದ ಮನೆಯಲ್ಲಿ ಉಪಯೋಗಿಸುವ ವಸ್ತುಗಳು, ಹೀಗೆ plastic ಆಧಾರಿತ ಬದುಕು ನಮ್ಮದು. plastic ಕೇವಲ ಬಳಸಿ ಬಿಸಾಡುವ ವಸ್ತುವಾಗಿರದೆ ಆಹಾರ ರೂಪದಲ್ಲಿಯೂ ನಮ್ಮ ದೇಹವನ್ನು ಸೇರಿ ನಮ್ಮ ಆರೋಗ್ಯದ ಮೇಲೆ ಭೀಕರ ಪರಿಣಾಮವನ್ನು ಬೀರುತ್ತಲಿರುವುದರಿಂದ ನಾವೀಗ ಕೊಂಚ ಗಂಭೀರವಾಗಿ ಯೋಚಿಸಬೇಕಾಗಿದೆ. ಸುದ್ದಿವಾಹಿನಿಗಳಲ್ಲಿ ಮೂಡಿಬರುವ plastic ಅಕ್ಕಿ ಅಥವಾ ದಾಲ್ ತಯಾರಿಸಿ ಅದನ್ನು ನಿಜ ಧಾನ್ಯಗಳ ಜೊತೆ ಮಿಶ್ರಣ ಮಾಡಿ ಮಾರುವ ವಿಷಯ ಕುರಿತು ನಾವಿಲ್ಲಿ ಪ್ರಸ್ತಾಪಿಸುತ್ತಿಲ್ಲ. ನಾವಿಲ್ಲಿ ಮಾತನಾಡುತ್ತಿರುವುದು ಗೊತ್ತಿದ್ದು ನಮ್ಮ ಹೊಟ್ಟೆಗೆ ನಾವು plastic ಸೇರಿಸಿಕೊಳ್ಳುತ್ತಿರುವ ವಿಧಾನಗಳ ಕುರಿತು. ನೆನಪಿಸಿಕೊಳ್ಳಿ, ಮಾರುಕಟ್ಟೆಗೆ ಹೋಗಿ ತಾಜಾವಾಗಿ ಕಾಣುವ ಮಿರಮಿರ ಮಿನುಗುವ ಹಣ್ಣು ಮತ್ತು ತರಕಾರಿಗಳನ್ನು ಮನೆಗೆ ತಂದು ಅದರಲ್ಲಿ ಅಡುಗೆ ಮಾಡಿ ಸವಿದೆವಲ್ಲ. ಆಹಾರೋದ್ಯಮದಲ್ಲಿ ಬಳಸಿರುವ ರಾಸಾಯನಿಕ ಕೀಟನಾಶಕಗಳ ಜೊತೆಗೆ ತರಕಾರಿ ಹಣ್ಣುಗಳ ಬಣ್ಣ ಕಳೆದುಕೊಳ್ಳದಂತೆ ಮತ್ತು ಹೆಚ್ಚು ಕಾಲ ತಾಜಾವಾಗಿ ಕಾಣಲು ಅವುಗಳ ಮೇಲೆ ಹಚ್ಚಿರುವ ಮೇಣದ ಲೇಪನವೂ ಸಾಮಾನ್ಯವಾಗಿ ನಡೆದಿದೆ. ತಂದ ವಸ್ತುಗಳನ್ನು ಬಿಸಿನೀರು ಹಾಗೂ ಉಪ್ಪಿನೊಂದಿಗೆ ತೊಳೆಯದಿದ್ದರೆ ರಾಸಾಯನಿಕದ ಜೊತೆಗೆ ಮೇಣವೂ ಹೊಟ್ಟೆ ಸೇರುವುದು ಖಂಡಿತ. ನಾವು ಸೇವಿಸುವ ಆಹಾರದಲ್ಲಿ ನಮ್ಮದೇ ಬೇಜವಾಬ್ದಾರಿಯಿಂದ ನಾವೆಸೆದ ವಿವಿಧ ರೂಪದ plastic ನೀರಿನಲ್ಲಿ, ಭೂಮಿಯಲ್ಲಿ ಸೇರಿಹೋಗಿ ಮೈಕ್ರೋ ರೂಪದಲ್ಲಿ ನಮ್ಮ ದೇಹವನ್ನು ಸೇರುತ್ತಿದೆಯೆಂದು ಅನೇಕ ಸಂಶೋಧನೆಗಳು ದೃಢೀಕರಿಸಿವೆ. ಇನ್ನು ತರಕಾರಿಯನ್ನು ಕತ್ತರಿಸಲು ಮನೆಯಲ್ಲಿದೆ ಪ್ಲಾಸ್ಟಿಕ್ನ ತರಕಾರಿ ಕತ್ತರಿಸುವ ಮಣೆ. ಚಾಕುವಿನ ಹರಿತ ತಗುಲಿ ನುಣುಪಾಗಿದ್ದು ಮಣೆ ಕ್ರಮೇಣ ಒರಟಾಗುವುದನ್ನು ಗಮನಿಸಿಲ್ಲವೇ? ಮಣೆಯ plastic ಕೊಂಚ ಕೊಂಚವಾಗಿ ನಮ್ಮ ಹೊಟ್ಟೆ ಸೇರಿದ್ದು ನಾವು ಗಮನಿಸುತ್ತಿದ್ದೇವೆ. ಇನ್ನು ನಾವು ಕುಡಿಯುವ ಬಾಟಲ್ ನೀರಿನಲ್ಲಿ plastic ಪ್ಯಾಕೇಜ್ ಮಾಡಿದ ಆಹಾರ ಸೇವಿಸುವಾಗ ಪ್ಲಾಸ್ಟಿಕ್ನ ಕಣಗಳು ನಮ್ಮ ಹೊಟ್ಟೆಯನ್ನು ಸೇರುತ್ತವೆ. ಹಾಗೆಯೇ ನಾವು ಪರಿಸರಕ್ಕೆ ಪೂರಕ ಎಂದು ಬಳಸುವ ಪೇಪರ್ ಕಪ್ಪುಗಳ ಮೂಲಕವೂ ನಮ್ಮ ದೇಹಕ್ಕೆ ಸೇರುವ ಮೈಕ್ರೋಪ್ಲಾಸ್ಟಿಕ್ ಬಗ್ಗೆ ನಮಗೆ ಗಮನವಿರಬೇಕು. ಇಂದು ನಮ್ಮ ಸುತ್ತಲಿನ ವ್ಯಾವಹಾರಿಕ ಜೀವನದಲ್ಲಿ plastic ಬಳಕೆಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಅನೇಕ ಕಡೆ ಪೇಪರ್ನಿಂದ ತಯಾರಾದ ಉತ್ಪನ್ನಗಳನ್ನು ಬಳಸುವುದು ಸ್ವಾಭಾವಿಕವಾಗಿದೆ. ಅದರಲ್ಲೂ ಪೇಪರ್ ಕಪ್ಪುಗಳ ಬಳಕೆ ಮದುವೆ ಸಮಾರಂಭ, ಹೋಟೆಲ್, ಕ್ಯಾಂಟೀನ್, ಕಚೇರಿಗಳಲ್ಲೇ ಮನೆಗಳಲ್ಲೂ ಅತಿಥಿಗಳ ಸಂಖ್ಯೆ ಹೆಚ್ಚಾದರೆ ಚಹಾ, ಕಾಫಿ, ಜ್ಯೂಸ್, ನೀರು ಇತ್ಯಾದಿಗಳನ್ನು ವಿತರಿಸಲು ಪೇಪರ್ ಕಪ್ಪುಗಳನ್ನು ಬಳಸುವುದು ಸಾಮಾನ್ಯ.
ಕಾಗದ ಬಳಸಿ ಮಾಡುವ ಕಪ್ಗಳ ಒಳಭಾಗದಲ್ಲಿ ದ್ರವ ಸೋರದಂತೆ ತಡೆಯಲು ತೆಳುವಾದ plastic ಅಥವಾ ಮೇಣವನ್ನು ಲೇಪಿಸಿರುತ್ತಾರೆ. ಬಿಸಿ ಪಾನೀಯಗಳನ್ನು ಹಾಕಿದಾಗ ಈ ಲೇಪನ ಕರಗಿ ಪಾನೀಯದಲ್ಲಿ ಬೆರೆತು ನಂತರ ನಮ್ಮ ದೇಹವನ್ನು ಸೇರುತ್ತಿದೆ. ಕಾರ್ಯಕ್ರಮಗಳಲ್ಲಿ, ರಸ್ತೆ ಬದಿಯ ಚಹಾ ಅಂಗಡಿಗಳಲ್ಲಿ ರಾಶಿ ರಾಶಿಯಾಗಿ ಬೀಳುವ ಈ ಪೇಪರ್ ಕಪ್ಪುಗಳ ಮರುಬಳಕೆ ನಿಜಕ್ಕೂ ಸಾಧ್ಯವೇ, ಆಗುತ್ತಿದೆಯೇ ತಿಳಿಯದು. ಪೇಪರ್ ಕಪ್ಪುಗಳು plastic ಲೇಪನದ ಕಾರಣ ಪರಿಸರಕ್ಕೆ ಮಾರಕವಲ್ಲದಿದ್ದರೂ ಸ್ನೇಹಿಯೂ ಅಲ್ಲ. ಸ್ಟೀಲ್ ಅಥವಾ ಇನ್ಯಾವುದೇ ಲೋಹದ ವಸ್ತುಗಳನ್ನು ಬಳಸುವುದು ಉತ್ತಮ. ಆದರೆ ಉಪಯೋಗಿಸಿದ ನಂತರ ಅವುಗಳ ಸ್ವಚ್ಛಗೊಳಿಸುವ ಸೂಕ್ತ ವ್ಯವಸ್ಥೆಗೆ ನಾವು ಗಮನ ನೀಡಿಲ್ಲ. ರಸ್ತೆ ಬದಿಯಲ್ಲಿನ ಆಹಾರ ಮಾರಾಟ ಪ್ರಚಲಿತವೇ ಹೊರತು ಸ್ವಚ್ಛತೆಗೆಲ್ಲಿದೆ ಪ್ರಾಮುಖ್ಯತೆ, ಅಲ್ಲವೇ? ಅಂದಹಾಗೆ ಪೇಪರ್ ಕಪ್ಗಳ ಸಮಸ್ಯೆ ಕೇವಲ ರಸ್ತೆ ಬದಿಯ ಚಹಾ ಅಂಗಡಿಯದಷ್ಟೇ ಅಲ್ಲ. ಪ್ರತಿಷ್ಠಿತ ಕಂಪನಿಗಳ ಟೇಕ್ ಅವೇ ಕಾಫಿ, ಚಹಾ ಕುಡಿದರೂ ಇದೇ ಸಮಸ್ಯೆ. ಅವುಗಳು ಬಳಸುವ ಕಪ್ಪುಗಳ ಒಳಪದರವೂ ಪಾಲಿಥಿಲೀನ್ ಲೇಪನಗೊಂಡಿರುತ್ತವೆ. ಪರಿಸರ ಸ್ನೇಹಿ ಪೂರಕ ಬಳಸಬಹುದು ಎನ್ನುವ ಸೂಚನೆಯ ಈ ಕಪ್ಗಳು ಹೊತ್ತರೂ ಸಹ ತ್ಯಾಜ್ಯವಾಗಿ ಭೂಮಿಯನ್ನು ಸೇರುವುದೇ ಹೆಚ್ಚು. ನಮ್ಮ ದೇಹವನ್ನು ಸೇರುವ ನಾವು ಕಾಣಬಹುದಾದ ಮತ್ತು ನಮ್ಮ ಅನುಭವಕ್ಕೆ ಬರುವ ಮೈಕ್ರೋ ಪ್ಲಾಸ್ಟಿಕ್ನ ಬಗೆಗಳಿಗೆ ಅನೇಕ ಉದಾಹರಣೆಗಳಿವೆ. ರಸ್ತೆಯಲ್ಲಿ ಸಂಚರಿಸುವಾಗ ವಾಹನಗಳ ಟೈರ್ಗಳ ಚಲನೆಯ ಘರ್ಷಣೆಯಿಂದ ಹೊರಬರುವ ನ್ಯಾನೋ plastic ಕಣಗಳು, ನಾವು ಧರಿಸುವ ಸಿಂಥೆಟಿಕ್ ಬಟ್ಟೆ, ಕೂರುವ ಸೋಫಾ, ನೆಲಕ್ಕೆ ಹಾಸುವ ಕಾರ್ಪೆಟ್ ಇವುಗಳಿಂದ ಹೊರಹೊಮ್ಮುವ ಸೂಕ್ಷ್ಮ ಸೂಕ್ಷ್ಮಾತಿಸೂಕ್ಷ್ಮ plastic ಕಣಗಳು ನಮ್ಮ ದೇಹವನ್ನು ಸೇರುತ್ತವೆ. ಇದರೊಂದಿಗೆ ನಾವು ಬಳಸುವ ಶ್ಯಾಂಪು, ಸೋಪು, ಟೂತ್ಪೇಸ್ಟ್ನಲ್ಲಿ plastic ದ್ರವರೂಪದಲ್ಲಿದ್ದು ನಮ್ಮ ಕೂದಲನ್ನು, ಚ ದೇಹದ ಚರ್ಮವನ್ನು ನುಣುಪು ಮಾಡುವ ಜೊತೆಗೆ ನಮ್ಮ ದೇಹದೊಳಗೂ ನಮಗೆ ಅರಿವಿಲ್ಲದಂತೆ ನೀರು, ಆಹಾರ ಮತ್ತು ಗಾಳಿಯ ಮೂಲಕ ಸೇರಿಹೋಗುತ್ತಿವೆ. ಬೇಡದ ಯಾವುದೇ ವಸ್ತುವನ್ನು ತ್ಯಾಜ್ಯ ರೂಪದಲ್ಲಿ ಹೊರಕ್ಕೆ ಹಾಕುವ ಶಕ್ತಿ ದೇಹಕ್ಕಿರುವುದರಿಂದ plastic ಅಂಶ ಕೂಡ ಹೊರಕ್ಕೆ ನಾವು ದೂಡಬಹುದು ಎನ್ನುವುದು ನಮ್ಮ ತಪ್ಪು ಕಲ್ಪನೆ ಎಂದು ಅಧ್ಯಯನಗಳು ತಿಳಿಸಿವೆ. ಪ್ಲಾಸ್ಟಿಕ್ನ ನ್ಯಾನೋ ಕಣಗಳು ನಮ್ಮ ಹಾರ್ಮೋನ್ಗಳ ಮೇಲೆ ತೀವ್ರ ಪರಿಣಾಮ ಬೀರಬಹುದೆಂದು ವಿಜ್ಞಾನಿಗಳು ತಿಳಿಸುತ್ತಿದ್ದಾರೆ. ಹಾರ್ಮೋನ್ಗಳ ಏರುಪೇರಿನಿಂದಾಗಿ ಡಯಾಬಿಟಿಸ್, ಸ್ಥೂಲತೆ, ಹೃದಯ ಸಂಬಂಧಿ ಕಾಲಿ ಕಾಯಿಲೆಗಳು, ಕ್ಯಾನ್ಸರ್, ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಮೆದುಳಿನ ಕಾಯಿಲೆ, ಗಂಡು ಹೆಣ್ಣು ಇಬ್ಬರಲ್ಲೂ ಸಂತಾನಕ್ಕೆ ಕುರಿತಾದ ಸಮಸ್ಯೆ ಸಾಮಾನ್ಯ ಎನ್ನಲಾಗುತ್ತಿದೆ. plastic ಕಣಗಳು ಸಿಂಥೆಟಿಕ್ ಸ್ವಭಾವದ್ದಾಗಿದ್ದು ನಮ್ಮ ದೇಹದ ಕಣಗಳ ಜೊತೆಗೆ ಬೆರೆಯುವುದಿಲ್ಲ. ಹಾಗಾಗಿಯೇ plastic ಕಣಗಳು ದೇಹದ ಯಾವುದೇ ಭಾಗಕ್ಕೆ ತಲುಪಿದರೂ ಅಲ್ಲಿಯೇ ಉಳಿಯುತ್ತವೆ. ಇದನ್ನು ನಾವು ಬಯೋ ಅಕ್ಯುಮುಲೇಷನ್ ಎಂದು ಕರೆಯುತ್ತೇವೆ. ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವ ಕಾರಣ ಹೊಟ್ಟೆ ನೋವು, ಅಜೀರ್ಣ, ಉಬ್ಬರ ಇತ್ಯಾದಿ ತೊಂದರೆಗಳು ದೇಹದಲ್ಲಿ ಕಾಣುವುದು ಸಾಮಾನ್ಯ. ಅದಕ್ಕಾಗಿ ಪದಾರ್ಥಗಳನ್ನು ತರುವ ಮತ್ತು ಸೇವಿಸುವ ಮುನ್ನ ಎಚ್ಚರದಿಂದಿರೋಣ ಎಂದಷ್ಟೇ ಹೇಳಬಹುದು.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.